ಹ್ಞೂ ಟಾಟಾ. ಹ್ಞೂ Hi, welcome back to channel. ಇವತ್ತಿನ ಲಾಗ್ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಗ್ಗೆಯಿಂದಲೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ಮೂರು ದಿನ ಆಯಿತು ಲಾಗ್ ಮಾಡ್ದೇನೆ. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದ್ದೀನಿ, ಹಾಗೆ ಮ್ಯಾಗಿ. ನಾನು ಯುಕ್ತ ಇಬ್ಬರು ಇವತ್ತು. ದೀಪಕ್ ಅವರು ಫೋಟೋ ಶೂಟಿಗೆ ಹೋಗಿದ್ದಾರೆ. ಸೊ ಅವಲಕ್ಕಿ, ಆಮೇಲೆ ಇದು ಉಪ್ಪಿನಕಾಯಿ, ಲಿಂಬೆ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ ಕಾಂಬಿನೇಷನ್. ಆಮೇಲೆ ಕಾಫಿ. ಇವಾಗ ತಿಂಡಿ ತಿನ್ನಬೇಕು, ಯುಕ್ತ ಇನ್ನೂ ಇದ್ದಿಲ್ಲ. ಹಾಗೆ ಸ್ವಲ್ಪ ಮ್ಯಾಗಿ ಕೂಡ ಮಾಡಿದ್ದೀನಿ. ನಾನು ಯುಕ್ತ ಇಬ್ಬರು ತಿಂತೀವಿ ಇದನ್ನು. ಯುಕ್ತ ಜಸ್ಟ್ ಎದ್ಕೊಂಡ್ಲು. ಹತ್ತುವರೆ ಆಯ್ತು ಇವತ್ತು, ಅಲ್ದನೆ? ಹತ್ತುವರೆಗೆ ಎದ್ಕೊಂಡ್ಲು ಇವತ್ತು. ಸ್ಕೂಲ್ ರಜೆ ಇದೆ ಯುಕ್ತಾಳಿಗೆ, ಅಲ್ದನೆ ಕಳ್ಳ? ಗುಡ್ ಮಾರ್ನಿಂಗ್ ಹೇಳು, ಹೇಳೇ ಪ್ಲೀಸ್. ಗುಡ್ ಮಾರ್ನಿಂಗ್ ಮಗಳೇ. ಯುಕ್ತನ ಹಲ್ಲೆಲ್ಲ ಆಯ್ತಾ ಇಲ್ಲಿ? ಅಲ್ಲಿಲ್ಲ ಯುಕ್ತಳಿಗೆ ನೋಡಿ. ಬಾ, ಉಪ್ಪು ಮೂಟೆ ಮಾಡ್ಕೊಂಡು ಹೋಗ್ತಿ. ಪಟಕನೆ ಇಕ್ಕ, ಹಿಂಗೆ ಕುತ್ಕ, ಅಮ್ಮ ಬೆನ್ನಿ ಕುತ್ಕ.
ಇಲ್ಲ.
ಪ್ಲೀಸ್
ಇಲ್ಲ.
ಪ್ಲೀಸ್. ಓ, ನಾನು ಸ್ವಲ್ಪ ಬಿಸಿಲು ಕಾಸನ.
ಅದು ನಿನ್ನೆ ಸಿಕ್ತು.
ಹಾಂ,
ಹಾಗೆ ಇಲ್ಲಿ ಸಿಕ್ತು.
ಮ್ಯಾಗಿ ಎಲ್ಲಿತ್ತು? ಅಂಗಡಿಯಲ್ಲಿ, ಅಂಗಡಿಯಲ್ಲಿ, ಅಂಗಡಿಯಲ್ಲಿ.
ಹ? ಹ? ತಗೊಂಡೆಯಾ?
ಹ್ಞೂ. ಸೊ ನಾನು ಸ್ವಲ್ಪ ಬಿಸಿಲು ಕಾಯಿಸ್ತಾ ಇದ್ದೀನಿ. ಯುಕ್ತ ಬೇಬಿ ತಿಂಡಿ ತಿಂತಾ ಇದ್ದಾಳೆ. Hey Yukta, what are you doing? ಏನು ತಿಂತಾ ಇದ್ದಿ? ಬಂತ ಫ್ಲವರ್, ಫ್ಲವರ್ ಇದಲ್ಲೇ ಫ್ಲವರ್. ನಿಮ್ಮೆ ಹೆಂಗೆ ಹಿಡ್ಕಣ? ಹಾಂ, ಕಟ್ಟಿ ಹಿಡ್ಕ, ಕಟ್ಟಿ ಹಿಡ್ಕ ವಿಡಿಯೋ. ಮಗ, ಸರಿ, ವಿಡಿಯೋ ಮಾಡೆ, ಚಂದ ಮಾಡಿ ವಿಡಿಯೋ ಮಾಡೆ.
ಹಾಗೆ ಪಕ್ಕದ ಮನೆ ಹತ್ರ ಬಂದಿದ್ವಿ. ಅಲ್ಲಿ ಕರಿಬೇವು ಚೆನ್ನಾಗಾಗಿತ್ತು. ಮನೇಲಿ ಕರಿಬೇವು ಖಾಲಿಯಾಗಿದೆ ಅಂತ ಕೊಯ್ಕೊಂಡ್ವಿ ಸ್ವಲ್ಪ.
ಕಿತ್ತಕ್ಕೆ ಒಂದು ಇಟ್ಕೊಂಡ್ಸಳಿ.
ಅದು ಆಗ್ತಲೇ.
ಹ್ಞೂ
ಎಷ್ಟ.
ಹಾಗೆ ಸಂಜೆ ಟೈಮಲ್ಲಿ ಪೇಟೆಗೆ ಬಂದ್ವಿ. ಸ್ವಲ್ಪ ಕೆಲಸ ಇತ್ತು, ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಇತ್ತು. ದೀಪಕ್ ಅವರು ಕೂಡ ರಿಟರ್ನ್ ಬಂದಿದ್ರು ಶೂಟ್ ಮುಗಿಸ್ಕೊಂಡು. ಹಾಗೆ ಸುಮಾರು ದಿನದಿಂದ ಫೇಸ್ಬುಕ್ಕಲ್ಲೆಲ್ಲ ರಾಜಸ್ಥಾನಿ ಹೋಟೆಲ್ ಆಗಿದೆ ಸಿರ್ಸಿಯಲ್ಲಿ ಅಂತ ಹಾಕ್ತಾಯಿದ್ರು. ಟ್ರೈ ಮಾಡೋಣ ಅಂತ ಬಂದ್ವಿ. ನೋಡಿ, ಒಂದು ಸಬ್ಜಿ, ಆಮೇಲೆ ಅನ್ಲಿಮಿಟೆಡ್ ಇರುತ್ತೆ, ಅನ್ಲಿಮಿಟೆಡ್ ರೈಸು ಮತ್ತು ಅನ್ಲಿಮಿಟೆಡ್ ಚಪಾತಿ ಕೊಡ್ತಾರೆ.
ಚಲೋ ಆಯ್ತಾ?
ಸಾಂಬಾರು ರಸಮ್ ಥರದಿರುತ್ತೆ. ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ ಓಕೆ ಓಕೆ ಇತ್ತು ಅಷ್ಟೇ.
ಚಲೋ ಇದ್ದೇನೆ.
ರಾಜಸ್ಥಾನಿ ಊಟ ಹೇಗಿರುತ್ತೆ ಅಂತ ಟ್ರೈ ಮಾಡೋಕ್ಕೆ ಅಡ್ಡಿಲ್ಲ ಅಷ್ಟೇ. ಆಮೇಲೆ ಟ್ರೆಂಡ್ಸ್ಗೆ ಒಂದು ವಿಸಿಟ್ ಮಾಡಿದ್ವಿ.
ಒಂದೇ ಡ್ರೆಸ್ಸು, ಒಂದೇ ಡ್ರೆಸ್, ಒಂದೇ ಡ್ರೆಸ್ಸು, ಒಂದು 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 ಒಂದು.
ನೋ ನೋ, ಬೇಡ ಬೇಡ ಬೇಡ. ಮನೇಲಿ ಇದ್ದಿದ್ದೆಲ್ಲ ಯಾರಿಗೆ ಕೊಡೋಣ? ಹಾಂ, ಯಾರಿಗೆ ಕೊಡೋಣ ಹೇಳು? ಮನೇಲಿ ಇದ್ದಲ್ಲ. ಹ್ಞೂ, ನಿಮಗೆ
ಸೇಮ್ ಪ್ಯಾಟರ್ನ್ ಮಾರಿತಿ, ಒಂದು ಚೇಂಜೇ ಮಾಡ್ತೀನಿ.
ಹೌದಾ?
ಅಷ್ಟೇ ಇವತ್ತಿನ ರ್ಯಾಂಡಮ್ ಸಂಡೇ ಮಿನಿ ಲಾಗ್. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.